ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನು ಕೀರ್ತಿ. ಹೇಗಿದ್ದೀರಾ ಎಲ್ಲರೂ? ನಾವು ತುಂಬಾ ಚೆನ್ನಾಗಿದ್ದೀವಿ. I hope ನೀವು ಕೂಡ ಚೆನ್ನಾಗಿದ್ದೀರಿ ಅನ್ನೋದು ನನ್ನ ಭಾವನೆ. ಇವತ್ತು ನಾನು ಮನೆಯಲ್ಲಿಯೇ ಮಾರ್ಕೆಟ್ನಲ್ಲಿ ಸಿಗುವಂತಹ ಮರಳು ಮರಳಾದ ತುಪ್ಪವನ್ನು ಮನೆಯಲ್ಲಿ easy ಆಗಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಬಳಸ್ತಾ ಇರುವಂತಹ ಹಾಲು ನಂದಿನಿ ಹಾಲು. ಇದು ಆರೆಂಜ್ ಕಲರ್ ಪ್ಯಾಕೆಟ್ನ ನಾನು ಬಳಸ್ತೀನಿ. ಇದರಲ್ಲಿ ಸ್ವಲ್ಪ ಕೆನೆ ಅಂಶ ಜಾಸ್ತಿ ಇರುತ್ತೆ ಹಾಲು ಕಾಯಿಸಿದ ಮೇಲೆ, ಹೀಗಾಗಿ ನಾನು ಇದನ್ನೇ ಬಳಸ್ತಾ ಇದ್ದೀನಿ. ಈ ರೀತಿಯಾಗಿ ಹಾಲು ಕುದಿಯೋಕ್ಕೆ ಬಂದಾಗ ಅದನ್ನು ಆಫ್ ಮಾಡಿ ಒನ್ ಹಾಫ್ ಆನ್ ಅವರ್ ಅಥವಾ ಒನ್ ಅವರು ಹೊರಗಡೆನೇ ಇರಲಿ. ನಾರ್ಮಲ್ ಟೆಂಪ್ರೇಚರ್ಗಿಂತ ಸ್ವಲ್ಪ ಬಿಸಿ ಇದ್ದರೂ ಪರವಾಗಿಲ್ಲ. ಆಮೇಲೆ ನೀವು ಇದನ್ನು ಫ್ರಿಜ್ಜಲ್ಲಿ ಒಯ್ದು ಇಡ್ಬೋದು.
ರಾತ್ರಿನೇ ಕಾಯಿಸಿ ಇಡ್ತೀನಿ. ಸೊ ಅದು ಫ್ರಿಜ್ಜಲ್ಲಿ ಇಟ್ಟರೆ ಬೆಳಗ್ಗೆವರೆಗೂ ಕೆನೆ ಚೆನ್ನಾಗಿ ಬಂದಿರುತ್ತೆ. ಹೀಗಾಗಿ ನಾನು ಬೆಳಗ್ಗೆ ನಾನು ಟೀ ಮಾಡೋಕ್ಕಿಂತ ಮುಂಚೆನೇ ಇದೆಲ್ಲ ಕೆನೆಯನ್ನು ಸ್ಟೋರ್ ಮಾಡ್ಕೋತೀನಿ. ಈ ರೀತಿಯಾಗಿ ಒಂದು ಫೋರ್ಕ್ನ ಸಹಾಯದಿಂದ ನಾನು ಎಲ್ಲನೂ ಸೈಡಿಂದ ಎಲ್ಲ ತೊಗೊಂಡ್ಬಿಟ್ಟು ಆ ಕೆನೆನ ಏನು ಸ್ಟೋರ್ ಮಾಡಿರ್ತೀನಲ್ಲ ಬೇರೆ ಇದರಲ್ಲಿ ಅದರಲ್ಲಿ ಹಾಕ್ತೀನಿ. ಈ ಥರ ತೊಗೊಳೋದ್ರಿಂದ ಏನಾಗುತ್ತೆ, ಏನಾದರೂ ಹಾಲಿನ ಅಂಶ ಏನಾದರೂ ಅದರಲ್ಲಿ ಬಂದರೆ ಆ ಫೋರ್ಕಲ್ಲಿ ಗ್ಯಾಪ್ ಇರುತ್ತಲ್ಲ, ಹಾಲೆಲ್ಲ ಅಲ್ಲೇ ಸೋರೋಗುತ್ತೆ, ಏನು ಈಗ ಕೆನೆ ಹಾಳಾಗಲ್ಲ. ಸೊ ಜಸ್ಟ್ ಕೆನೆ ಅಷ್ಟೇ ನಾವು ತೊಗೊಂಡು ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟರೆ ಅದು ಹದಿನೈದು ದಿವಸ ತಿಂಗಳವರೆಗೂ ಇಟ್ಟರೂ ಏನೂ ವೇಸ್ಟ್ ಆಗಲ್ಲ. ಈ ಥರ ನಾನು ಎವ್ರಿ ಏಯ್ಟ್ ಡೇಸ್ ಅಥವಾ ಟೆನ್ ಡೇಸ್ಗೆ ಒಂದು ಸತಿ ಎಲ್ಲ ಸ್ಟೋರ್ ಮಾಡಿರೋ ಕೆನೆನ ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ಟು ಬೆಣ್ಣೆ ತೆಗಿತೀನಿ. ಸೊ ತುಂಬ ಇದು ಈಸಿ ಪ್ರೋಸೆಸ್ ಆಗುತ್ತೆ. ಟ್ರೆಡಿಷ್ನಲ್ ಆಗಿ ಮಾಡೋಕ್ಕೆಲ್ಲ ನಮಗೆ ಸಿಟಿಯಲ್ಲಿ ಬರಲ್ಲ, ಹಾಗಾಗಿ ನಾವು ಈ ಥರ ಮಿಕ್ಸಿನಲ್ಲೇ ಮಾಡ್ಕೋಬೋದು. ಒಂದು ಐದು ನಿಮಿಷದಲ್ಲೇ ನಮಗೆ ಬೆಣ್ಣೆ ಬಂದುಬಿಡುತ್ತೆ. ಈ ಥರ ಎಲ್ಲ ನಾವು ಸ್ಟೋರ್ ಮಾಡಿರೋದು ನೀಟಾಗಿ ತೊಗೊಂಡ್ಬಿಟ್ಟು ಮಿಕ್ಸಿ ಜಾರಲ್ಲಿ ಹಾಕ್ಕೋಬೇಕು. ಮಿಕ್ಸಿ ಜಾರ್ ಸ್ವಲ್ಪ ದೊಡ್ಡದಿರೋದನ್ನೇ ಬಳಸಿ, ಮೀಡಿಯಮ್ಗಿಂತ ಏನು ದೊಡ್ಡದಿರುತ್ತಲ್ಲ ಆ ಮಿಕ್ಸಿ ಜಾರನ್ನ ತೊಗೊಂಡು ನಾವು ಸ್ಟೋರ್ ಮಾಡಿರೋ ಎಲ್ಲನೂ ಏನು ಕೆನೆ ಇರುತ್ತೆ ಇದರಲ್ಲಿ ಹಾಕಿ. ನೀರು ವೆದರ್ ತಕ್ಕಂಗೆ ನೀವು ಬಳಸಬೇಕು. ಅಂದರೆ ಇವಾಗ ಸಮ್ಮರಲ್ಲಿ ನೀವು ಫ್ರಿಜ್ಜಲ್ಲಿ ಇಟ್ಟಿರೋವಂಥ ತಣ್ಣ ನೀರು ಹಾಕಿ, ಇವಾಗ ಸ್ವಲ್ಪ ತಣ್ಣಗಿದ್ರೂ ಪರವಾಗಿಲ್ಲ, ಆ ಥರದ ನೀರನ್ನು ಹಾಕಿಬಿಟ್ಟು ಮಿಕ್ಸಿಗೆ ಹಾಕ್ಕೊಳ್ಳಿ. ಇದು ಕಂಟಿನ್ಯೂಯಸ್ ಆಗಿ ಒಂದು ಎರಡರಿಂದ ಮೂರು ನಿಮಿಷ ನಾವು ಮಿಕ್ಸಿ ಆನಲ್ಲೇ ಇಡಬೇಕು, ಆಫ್ ಮಾಡಬಾರ್ದು. ಕಂಟಿನ್ಯೂ ಆಗಿ ಈ ಥರ ತಿರುಗಿ ತಿರುಗ್ತಾ ಇರುತ್ತೆ. So after two to three minutes ಈ ಥರ ನಾವು ಓಪನ್ ಮಾಡಿ ನೋಡಿದಾಗ ನಮಗೆ ಬೆಣ್ಣೆ ಸಿಗುತ್ತೆ. ಸೊ ನಾನು ಎರಡು ನಿಮಿಷ ಈ ಥರ ಮಿಕ್ಸಿ ಆನಲ್ಲಿಟ್ಟಾಗ ನನಗೆ ಎಂಟು ದಿವಸದ ಏನು ಕೆನೆ ಇತ್ತು ಅದು ನನಗೆ ಬೆಣ್ಣೆಯಾಗಿ ಸಿಕ್ತು. ಇದನ್ನು ನಾನು ಮತ್ತೊಂದು ನೀರಲ್ಲಿ ಏನು ಮಾಡ್ತೀನಿ, ತೆಗೆದುಬಿಟ್ಟು ಬೇರೆ ನೀರಲ್ಲಿ ಇದು ನಾವು ಕ್ಲೀನಾಗಿ ವಾಶ್ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಆ ಬೆಣ್ಣೆಯಲ್ಲಿ ಸ್ವಲ್ಪ ಹಾಲಿನ ಅಂಶ ಅಥವಾ ಮೊಸರಿನ ಅಂಶ ಇರುತ್ತೆ. ಈ ಥರ ಸ್ವಲ್ಪ ಸ್ವಲ್ಪನೇ ತೊಗೊಂಡು ನೀರಲ್ಲಿ ನಾವು ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಆವಾಗ ನಮಗೆ ಫ್ರೆಶ್ ಆಗಿರೋ ಕೆನೆ ನಮಗೆ ಸಿಗುತ್ತೆ. ವಿಸ್ಕರ್ ಅಥವಾ ಯಾವುದಾದ್ರೂ ಒಂದು ಸ್ಪೂನ್ನ ಸಹಾಯದಿಂದ ನೀವು ಈ ಥರ ಎಲ್ಲ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಒಳಗಡೆ ಏನೋ ಏನು ಹಾಲಿನ ಅಂಶ ಇರುತ್ತಲ್ಲ ಅದು ಕಂಪ್ಲೀಟಾಗಿ ಹೋಗುತ್ತೆ. ಫುಲ್ ನೀರು, ತಿಳಿ ನೀರು ಬರೋವರೆಗೂ ಎರಡರಿಂದ ಮೂರು ಸತಿ, ಕೆಲವೊಂದು ಸತಿ ನಾಲ್ಕು ಸತಿ ಅದನ್ನು ನಾವು ಕ್ಲೀನಾಗಿ ತೊಳ್ಕೊಬೇಕಾಗತ್ತೆ. ಸೊ ಆ ಥರ ತೊಳ್ಕೊಂಡ್ರೆ ಏನಾಗುತ್ತೆ, ನಾವು ಹಾ ಈ ಬೆಣ್ಣೆನ ಕಾಸಿದಾಗ ತುಪ್ಪ ಸ್ಮೆಲ್ ಬರಲ್ಲ. ಸೊ ಹಾಗಾಗಿ ನಾವು ಅದನ್ನು ತುಂಬ ಕ್ಲೀನಾಗಿ ವಾಶ್ ಮಾಡ್ಕೋಬೇಕಾಗತ್ತೆ. ನಾನು ಆಲ್ರೆಡಿ ಇವಾಗ ಎರಡು ಸತಿ ವಾಶ್ ಮಾಡಿ ಇದು ಥರ್ಡ್ ಟೈಮ್ ನಾನು ವಾಶ್ ಮಾಡೋಕ್ಕೆಲ್ಲ ಈ ಥರ ಕ್ಲೀನ್ ಮಾಡ್ಕೊತಾ ಇದ್ದೀನಿ.
ಮತ್ತು ಇದ್ರ ಮಾಡುವಾಗ ಒಂದು ನೀವು ಮಾಡಬೇಕಾಗಿರೋದೇನೆಂದರೆ ಫ್ರಿಜ್ಜಲ್ಲಿರುವಂಥ ತಣ್ಣ ನೀರನ್ನ ಬಳಸಬೇಕು. ಸೊ ನೀವು ಇದು ಕೈಯಿಂದ ಏನು ಮಾಡ್ತಾ ಇರ್ತೀವಲ್ಲ, ಕೈಗೆಲ್ಲ ಬೆಣ್ಣೆ ಅಂಟ್ಕೊಳ್ಳುತ್ತೆ. ಸೊ ಆ ಥರ ಅಂಟ್ಕೋಬಾರ್ದು, ಕೈಯೆಲ್ಲ ಜಿಗಿ ಜಿಗಿ ಆಗಬಾರ್ದು ಅಂದರೆ ಅದು ಕೈ ನಾವು ಬೆಣ್ಣೆನಲ್ಲಿ ಕೈ ಹಾಕೋಕ್ಕಿಂತ ಮುಂಚೆ ಒಂದು ಸತಿ ನಮ್ಮ ಕೈನ ತಣ್ಣ ನೀರಲ್ಲಿ ಅದ್ದಬೇಕು. ಸೊ ಆಮೇಲೆ ನಾವು ಈ ಥರ ಎಲ್ಲ ಕ್ಲೀನಾಗಿ ವಾಶ್ ಮಾಡ್ಕೊಂಡಾಗ ಕೈಯನ್ನು ಕೈಯಿಂದ ನಾವು ಬೆಣ್ಣೆ ಈ ಥರ ಸವರಿದ್ರೂ ನಮ್ಮ ಕೈಗೆ ಬೆಣ್ಣೆ ಅಂಟೋದಿಲ್ಲ. ನಾನು ಲಾಸ್ಟಲ್ಲಿ ನನ್ನ ಕೈ ಕೂಡ ನಿಮಗೆ ತೋರಿಸ್ತೀನಿ, ನನ್ನ ಕೈಗೆ ಒಂಚೂರು ಬೆಣ್ಣೆ ಅಂಟಿರಲ್ಲ. ಇವಾಗ ಮೂರನೇ ಸತಿ ನಾನು ಕ್ಲೀನ್ ಮಾಡಿಬಿಟ್ಟು ಮತ್ತೆ ಇದು ಲಾಸ್ಟ್ ಟೈಮ್ ನಾನು ತಣ್ಣ ನೀರನ್ನು ಹಾಕ್ತಾಯಿದ್ದೀನಿ. ಸೊ ಸೈಡಲ್ಲೆಲ್ಲ ಹತ್ತಿರೋದನ್ನೆಲ್ಲ ನಾನು ಕ್ಲೀನ್ ಮಾಡಿಕೊಂಡು ಚೆನ್ನಾಗಿ ಇನ್ನೊಂದು ಸತಿ ವಾಶ್ ಮಾಡ್ಕೋತೀನಿ. ಸೊ ಇದು ಫೋರ್ತ್ ಟೈಮ್ ನಾನು ಕ್ಲೀನ್ ಮಾಡ್ಕೊಂಡ್ಮೇಲೆ ನಾನು ಇದನ್ನು ಎತ್ತಿಟ್ಟು ನೆಕ್ಸ್ಟ್ ಡೇ ನಾನು ಮಾಡ್ಕೊಂಡ್ಮೇಲೆ ಉಳಿದಂಥ ಮಜ್ಜಿಗೆಯನ್ನು ನೀವು ಬೇಕಾದರೆ ಕುಡಿಬೋದು, ಇಲ್ಲಾಂದರೆ ನೀವು ಇದನ್ನು ಪನ್ನೀರಾಗಿ ಕೂಡ ಮಾಡ್ಕೋಬೋದು. ನೆಕ್ಸ್ಟ್ ಟೈಮ್ ಪನ್ನೀರ್ ಮಾಡೋದು ಹೇಗೆ ಅಂತ ನಾನು ತೋರಿಸ್ತೀನಿ. ಸೊ ಇವಾಗ ಇದು ಮೇನ್ ಪ್ರೋಸೆಸ್ ಇರುತ್ತೆ. ಇದು ಮತ್ತೊಂದು ಸತಿ ನಾನು ನಿನ್ನೆ ನೈಟ್ ಏನು ಕ್ಲೀನಾಗಿ ತೊಳೆದಿದ್ನಲ್ಲ, ಅದನ್ನು ನಾನು ಬ ಮತ್ತೊಂದು ದಪ್ಪ ತಳ ಇರುವಂಥ ಬಾ ಪಾತ್ರೆಯಲ್ಲಿ ಇದನ್ನು ಹಾಕ್ಕೊಂಡು ಮತ್ತೊಂದು ಸತಿ ಕ್ಲೀನಾಗಿ ತೊಳ್ಕೊತಾ ಇದ್ದೀನಿ. Because ಏನೂ ಸ್ವಲ್ಪನೂ ಅದರಲ್ಲಿ ಗಲೀಜಾಗಿ ಇರಬಾರ್ದು. ಸೊ ಮತ್ತು ಒಂದು ಚೂರು ಕೂಡ ನೀರಿನ ಅಂಶ ಅದರಲ್ಲಿ ಇರಬಾರ್ದು. ಆ ವಿಸ್ಕರಿಂದ ಚೆನ್ನಾಗಿ ಈ ಥರ ತಿರುಗಿಸ್ಕೊಂಡು ನೋಡಿದ್ರೆ ನೀರೇನಾದರೂ ಇದ್ದರೆ ಅಲ್ಲಿ ಕಾಣಿಸುತ್ತೆ ನಮಗೆ. ಒಂದು ಹನಿ ನೀರಿದ್ರೂ ಕೂಡ ನಮಗೆ ಕಾಣಿಸುತ್ತೆ. ಆ ಒಂದು ಹನಿ ನೀರು ಕೂಡ ಅದರಲ್ಲಿ ಉಳಿದೇ ಇರೋ ಥರ ನಾವು ಚೆನ್ನಾಗಿ ಅದನ್ನು ನೋಡಿ ನೀರನ್ನ ಫುಲ್ ಕಂಪ್ಲೀಟಾಗಿ ತೆಗೆದುಬಿಡಬೇಕು. ಆಮೇಲೆ ಈ ಥರ ನಾವು ತುಪ್ಪ ಕಾಯಿಸೋಕ್ಕೆ ಗ್ಯಾಸ್ ಮೇಲೆ ಇಡ್ಬೋದು. ಆಮೇಲೆ ಇದನ್ನು ಕಂಪ್ಲೀಟಾಗಿ ನಾವು ಉರಿ ಸಣ್ಣನೇ ಇಡಬೇಕು. ಕಂಪ್ಲೀಟಾಗಿ ಇದು ತುಪ್ಪ ರೆಡಿ ಆಗೋವರೆಗೂ ಒಂಚೂರು ನಾವು ಗ್ಯಾಸ್ನ ಜಾಸ್ತಿ ಮಾಡಬಾರ್ದು. ಮತ್ತು ಇದು ವಿಸ್ಕರ್ ಏನು ನಾವು ಬಳಸಿರ್ತೀವಲ್ಲ, ಅದನ್ನು ತೆಗೆದು ಸೈಡಲ್ಲೂ ಇಡೋದು ಬೇಡ, ಮತ್ತು ಅದು ತೊಳೆಯೋದು ಬೇಡ, ಅದರಲ್ಲೇ ಇಟ್ಟಿರಿ. ಅದು ಕಾವಿಗೆ ಆಟೋಮೆಟಿಕ್ಕಾಗಿ ಅದು ಎಲ್ಲ ಬೆಣ್ಣೆನೂ ಅದನ್ನು ತಕ್ಕೊಡುತ್ತೆ. ಸೊ ಇಷ್ಟೇ ಸಣ್ಣ ಉರಿನಲ್ಲೇ ಕಂಪ್ಲೀಟಾಗಿ ಈ ಪ್ರೋಸೆಸ್ ಕಂಪ್ಲೀಟ್ ಮಾಡಬೇಕು. ಇದು ನಿಮಗೆ ಹಾರ್ಡ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷದಲ್ಲಿ ನಿಮಗೆ ತುಪ್ಪ ರೆಡಿಯಾಗಿ ಸಿಗುತ್ತೆ. ಸೊ ಸ್ವಲ್ಪ ಪೇಷನ್ಸಿಂದ ನೀವು ಇದನ್ನು ಮಾಡಿದ್ರೆ ಮನೆಯಲ್ಲೇ ಮರಳು ಮರಳಾಗಿ ಚೆನ್ನಾಗಿರುವಂಥ ಘಮಘಮವಾದ ತುಪ್ಪನ ಮನೆಯಲ್ಲೇ ಮಾಡ್ಕೋಬೋದು. ಸೊ ಮಧ್ಯ ಮಧ್ಯದಲ್ಲಿ ನೀವು ಬೇಕಂದರೆ ಈ ಥರ ಮಾಡ್ಬೋದು, ಇಲ್ಲಾಂದರೆ ಮಾಡದೇ ಇದ್ರೂ ಏನು ತೊಂದರೆ ಇಲ್ಲ. ಸೊ ಇದಕ್ಕೇನು ಬೆಣ್ಣೆ ಅಂಟಿತ್ತಲ್ಲ ಈ ವಿಸ್ಕರ್ಗೆ, ಅದು ಕಂಪ್ಲೀಟಾಗಿ ಹೋಗಿದೆ. ಸೊ ಇವಾಗ ಇದನ್ನು ತೆಗೆದು ಸೈಡಲ್ಲಿ ಕೂಡ ಇಡ್ಬೋದು.
ನೀವು ನೋಡ್ತಾ ಇರ್ಬೋದು, ಬಬಲ್ಸ್ಗಳೆಲ್ಲ ತಾನಾಗೆ ಕಡಿಮೆ ಆಗ್ತಾ ಬರ್ತಾ ಇದೆ. ಅದು ಬಬಲ್ಸ್ ಏನಿರುತ್ತೆ ಅದೆಲ್ಲ ವೈಟ್ ಬೆಣ್ಣೆಗಳ ಥರ ಅದು ಫಾರ್ಮ್ ಆಗ್ತಾ ಹೋಗುತ್ತೆ. ನಾನು ಯಾಕೆ ಈ ಥರ ನಿಮಗೆ ಸ್ಪೂನಲ್ಲಿ ಇದನ್ನು ತೋರಿಸ್ತಾ ಇದ್ದೀನಿ ಅಂದರೆ ನಿಮಗೆ ಆಮೇಲೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಸೊ ಇವಾಗ ಕಂಪ್ಲೀಟಾಗಿ ಗೋಲ್ಡನ್ ಕಲರ್ ಇದೆ. ಆ ಸ್ಪೂನಲ್ಲಿ ನಾನೊಂದು ತೊಗೊಂಡು ನಿಮಗೆ ತೋರಿಸ್ತಿದ್ದಾಗ ಇದು ಒಳಗಡೆ ನೋಡಿ ಫುಲ್ ಕಂಪ್ಲೀಟಾಗಿ ಗೋಲ್ಡನ್ ಕಲರ್ ನಮಗೆ ಕಾಣಿಸ್ತಾ ಇದೆ. ಆ ಬೆಣ್ಣೆ ಏನು ತುಪ್ಪ ಕನ್ವರ್ಟ್ ಆಗ್ತಾ ಇದೆ. ಸೊ ಈ ಥರ ಕಂಪ್ಲೀಟಾಗಿ ಕುದೀತಾ ಇರಬೇಕು. ಅದು ಕುದ್ಮೇಲೆ ಅದೇನು ವೈಟ್ ಬಬಲ್ಸ್ ಇದೆ ಅದೆಲ್ಲ ಬ್ರೌನ್ ಕಲರ್ ಆಗುತ್ತೆ. ಆಮೇಲೆ ಆ ಸ್ಪೂನಲ್ಲಿ ನಿಮಗೆ ಕಂಪ್ಲೀಟಾಗಿ ಸ್ಪೂನ್ನ ತಳ ಕಾಣುತ್ತೆ. ಕಂಪ್ಲೀಟ್ ಕ್ರಿಸ್ಟಲ್ ಕ್ಲಿಯರ್ ಆಗಬೇಕದು, ಏನು ಒಂಚೂರು ಕೂಡ ಗೋಲ್ಡನ್ ಕಲರ್ ಇರಬಾರ್ದು, ಫುಲ್ ತಿಳಿ ನೀರು ಥರ ಆಗುತ್ತೆ. ಫಸ್ಟ್ ತೋರಿಸಿರೋದು ಸ್ಪೂನಲ್ಲೂ ಇವಾಗ ತೋರಿಸ್ತಾ ಇರೋ ಸ್ಪೂನಲ್ಲಿ ಕೂಡ ಡಿಫ್ರೆನ್ಸ್ ಇದೆ, ನೀವು ನೋಡ್ಬೋದು. ಸೊ ಅದನ್ನು ನಾನು ಬೇಕು ಅಂತಲೇ ನಿಮಗೆ ಈ ಥರ ತೋರಿಸ್ತಾ ಇದ್ದೀನಿ. ಇದು ಕು ಕಂಪ್ಲೀಟ್ ಆಗಿದೆ ಇಲ್ಲ ಅಂತ ಗೊತ್ತಾಗೋಕ್ಕೆ ಅದು ಒಂದೇ ರೀಸನು. ಸೊ ಇದೇನು ಮೇಲ್ಗಡೆ ಎಲ್ಲ ಬಬಲ್ಸ್ ಬರ್ತಾ ಇದೆ, ಇದೆಲ್ಲ ಕಂಪ್ಲೀಟಾಗಿ ಬ್ರೌನ್ ಆಗುತ್ತೆ. ಸೊ ಸಿಮ್ಮಲ್ಲಿ ಇಟ್ಕೊಂಡು ಒಂದು ten twenty to twenty five minutes ಅಷ್ಟೇ ಬೇಕಾಗುತ್ತೆ. ಸೊ ಅದು ಕಂಪ್ಲೀಟಾಗಿ ಕುದ್ದು ಅದೆಲ್ಲ ಬ್ರೌನ್ ಕಲರ್ ಆಗಿ ಅದೆಲ್ಲ ತಳ ಹಿಡಿಯುತ್ತೆ. ತಳಕ್ಕೆ ಹೋದ್ಮೇಲೆ ನೀವು ನೋಡ್ಬೋದು ಕೆಳಗಡೆ ನಮಗೆ ಏನು ತಳ ಇರುತ್ತಲ್ಲ, ತಳ ಕೂಡ ಕಾಣುತ್ತೆ ನಮಗೆ. ಅದು ಆವಾಗ ಅದು ನಿಮಗೆ ಇದೇನು ಕಾಯಿಸ್ತಾ ಇರೋ ತುಪ್ಪ ಕಂಪ್ಲೀಟ್ ಆಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಇದಿಷ್ಟೇ ಸೀಕ್ರೆಟು. ಇದು ತುಪ್ಪ ಮಾಡೋಕ್ಕೆ ನಮ್ಮ ಅಜ್ಜಿ ಹೇಳ್ಕೊಟ್ಟಿರೋ ಸೀಕ್ರೆಟ್ ಇದು. ತುಪ್ಪ ಕಂಪ್ಲೀಟ್ ಆಗಿದೆ ಅಂತ ನಮಗೆ ಯಾವಾಗ ಗೊತ್ತಾಗುತ್ತೆ ಅಂದರೆ ಅದೆಲ್ಲ ವೈಟ್ ಬಬಲ್ಸ್ ಎಲ್ಲ ಬ್ರೌನ್ ಕಲರಿಗೆ ಕನ್ವರ್ಟ್ ಆಗಿ ಅದು ಕೆಳಗಡೆ ಹೋಗಿ ಕೂಡುತ್ತೆ. ಕಂಪ್ಲೀಟಾಗಿ ನಮಗೆ ತುಪ್ಪದ್ದೇನಿದು ಗೋಲ್ಡನ್ ಕಲರ್ ಇರುತ್ತಲ್ಲ, ತಿಳಿ ನೀರಾದಂಗೆ ಆಗುತ್ತೆ. ಆವಾಗ ಇದು ತುಪ್ಪದ್ದು ಏನು ಕುದಿಸೋ ಪ್ರೋಸೆಸ್ ಇರುತ್ತಲ್ಲ ಅದು ಕಂಪ್ಲೀಟ್ ಆಗಿದೆ ಅಂದಹಾಗೆ. ಮಾರ್ಕೆಟಲ್ಲಿ ಸಿಗುವಂಥ ತುಪ್ಪಕ್ಕೆ ಸೈಡ್ ಹೊಡೆಯೋ ಹಾಗೆ ಇರುತ್ತೆ ನಾವು ಮನೆಯಲ್ಲಿ ಮಾಡೋ ತುಪ್ಪನೇ. ಸೊ ಯಾವುದೇ ಪ್ರಿಸರ್ವೇಟಿವ್ಸ್ ಇರದೇನೆ ಕ ನಾವೇ ನಮ್ಮ ಕೈಯಾರೆ ಕ್ಲೀನಾಗಿ ತೊಳೆದ್ಬಿಟ್ಟು ಕರೆಕ್ಟಾಗಿ ನಾವು ಈ ಥರ ಕುದಿಸ್ಕೊಂಡು ಮಾಡಿ ಮನೆಯಲ್ಲೇ ನಾವು ನಮ್ಮ ಮಕ್ಕಳಿಗೆ ನಮಗೆ ಎಲ್ಲನೂ ಒಳ್ಳೆ ಹೆಲ್ದಿ ಫುಡ್ ಥರ ಇದನ್ನು ನಾವು ಬಳಸ್ಕೋಬೋದು. ಯಾವುದು ಪ್ರಿಸರ್ವೇಟಿವ್ಸ್ ಇರಲ್ಲ, ಏನೂ ಇರಲ್ಲ. ಎವ್ರಿ ಫಿಫ್ಟೀನ್ ಡೇಸ್ಗೆ ಒಂದು ಸತಿ ನಾವು ಮಾಡಿಕೊಂಡ್ರೆ ಫ್ರೆಶ್ ಆಗಿರೋ ತುಪ್ಪನೇ ನಮಗೆ ಸಿಗುತ್ತೆ. ಮತ್ತು ರಿಮೈನಿಂಗ್ ಫಿಫ್ಟೀನ್ ಡೇಸ್ ನಾವು ಇದು ಬಳಸಿ ನಾವು ಇದು ಖಾಲಿ ಮಾಡೋಷ್ಟಿಗೆ ಮತ್ತೆ ಬೆಣ್ಣೆ ಸ್ಟೋರ್ ಆಗಿರುತ್ತೆ. ಈ ಥರ ಇದು ಎವ್ರಿ ಫಿ ಆಲ್ಟರ್ನೇಟ್ ಫಿಫ್ಟೀನ್ ಡೇಸ್ಗೆ ನಾನು ಮಾಡೋಂಥ ಕೆಲಸ ಇದು.
ಹೀಗಾಗಿ ನೀವು ಕೂಡ ನಿಮ್ಮ ಮನೆಯಲ್ಲಿ ನೀವು ಇದನ್ನು ಈಸಿಯಾಗೇ ಮಾಡ್ಬೋದು. ಮೆಥಡ್ ತುಂಬಾ ಈಸಿಯಾಗಿದೆ. ಮುಂಚೆ ನಮ್ಮ ಅಜ್ಜಿ ಎಲ್ಲ ಮನೆಯಲ್ಲಿ ಅದು ಇದರಲ್ಲಿ ಕೋಲಲ್ಲೆಲ್ಲ ಮಾಡೋರು, ಮುಂದೆ ಅಮ್ಮ ಮಾಡೋರು, ನಮ್ಮ ಅತ್ತೆ ಕೂಡ ಮಾಡಿದ್ದಾರೆ. ಇವಾಗ ನಾನು ಮಾಡ್ತಾಯಿದ್ದೀನಿ ಅಷ್ಟೇ. ಇಲ್ಲಿ ನಮಗೆ ಅದು ಕೋಲಲ್ಲೆಲ್ಲ ಮಾಡೋಕ್ಕಾಗಲ್ಲ, ಹಾಗಾಗಿ ನಾನು ಮಿಕ್ಸಿ ಯೂಸ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಸೊ ಇವಾಗ ನೋಡ್ಬೋದು ನೀವು, ಈ ಪ್ರಾಸೆಸ್ ಕಂಪ್ಲೀಟ್ ಆಗೋಕ್ಕೆ ಬರ್ತಾ ಇದೆ. ಆ ಬಬಲ್ಸ್ ಎಲ್ಲ ಸ್ವಲ್ಪ ವೈಟಿಂದ ಲೈಟ್ ಬ್ರೌನ್ ಕಲರ್ಗೆ ಹೋಗ್ತಾ ಇದೆ. ಸೊ ಒಂಚೂರು ಈ ಥರ ಅಳ್ಳಾಡಿಸ್ಬಿಟ್ಟು ನೋಡ್ತಾ ಇರ್ತೀನಿ ನಾನು ಪದೇ ಪದೇ. ಸ್ಪೂನಲ್ಲಿ ತೊಗೊಳ್ಳೋ ರೀಸನ್ ಇಷ್ಟೇ, ಡಿಫ್ರೆನ್ಸಸ್ ಗೊತ್ತಾಗ್ತಾ ಹೋಗುತ್ತೆ. ಕಂಪ್ಲೀಟ್ ಗೋಲ್ಡನ್ ಕಲರ್ ಹೋಗ್ಬಿಟ್ಟು ಸ್ವಲ್ಪ ತಿಳಿ ಆಗ್ತಾ ಇದೆ. ಇದೇ ಥರ ಇನ್ನೊಂದು ಟೂ ಒಂದು ಫೈವ್ ಮಿನಿಟ್ಸ್ ನಾವು ಬಾಯ್ಲ್ ಮಾಡಿದ್ರೆ ಅದು ಕ್ಲಿಯರ್ ಆಗುತ್ತೆ. ಆ ಮ ಮುಂಚೆ ತೊಗೊಂಡಿರೋದಕ್ಕೂ ಇವಾಗ ನಾನು ಸ್ಪೂನಲ್ಲಿ ನೋಡ್ತಾ ಇರೋ ಇದಕ್ಕೂ ಡಿಫ್ರೆನ್ಸ್ ಕಾಣುತ್ತೆ ನೋಡಿ. ಇವಾಗ ವೈಟ್ ಬಬಲ್ಸ್ ಕೂಡ ಸ್ವಲ್ಪ ಕೆಳಗಡೆ ಹೋಗಿ ಕೂತ್ಕೊಂಡಿದೆ, ಸೈಡಲ್ಲೆಲ್ಲ ನೋಡಿ ಬ್ರೌನ್ ಕಲರ್ ಬಂದಿದೆ. ಸೊ ಇನ್ನೊಂದು ಸ್ವಲ್ಪ ಒಂದು ಎರಡರಿಂದ ಮೂರು ನಿಮಿಷ ಇದು ಮಾಡಿದ್ರೆ ಪ್ರಾಸೆಸ್ ಕಂಪ್ಲೀಟಾಗಿ ನಮಗೆ ತುಪ್ಪ ಸಿಗುತ್ತೆ. ಫಸ್ಟಲ್ಲಿ ನಾನು ಸ್ಪೂನಲ್ಲಿ ತೊಗೊಂಡಾಗ ಎಷ್ಟು ಗೋಲ್ಡನ್ ಕಲರ್ ಇತ್ತು, ಫುಲ್ ಸ್ಪೂನ್ ಹೊಟ್ಟೆ ಕಾಣ್ತಾನೆ ಇರಲಿಲ್ಲ. ಇವಾಗ ನಾನು ಸ್ಪೂನಲ್ಲಿ ತೊಗೊಂಡ್ರೆ ಎಷ್ಟು ಕ್ಲಿಯರಾಗಿ ನನಗೆ ಸ್ಪೂನಿನ ತಳ ಕಾಣ್ತಾ ಇದೆ. ಆಮೇಲೆ ಈ ಬ ಇದರಲ್ಲಿ ಬಾಣಲೆಯಲ್ಲಿ ನೋಡ್ಬೋದು, ಸೈಡಲ್ಲೆಲ್ಲ ಏನು ಬ್ರೌನ್ ಕಲರ್ ಅಂಟ್ಕೊಂಡಿದೆ, ಅದು ಕಂಪ್ಲೀಟಾಗಿ ಬಾಯ್ಲ್ ಆಗಿ ಅದು ವೈಟ್ ಕಲರ್ದೇನು ಬೆಣ್ಣೆ ಇರುತ್ತಲ್ಲ ಅದೆಲ್ಲ ಅಲ್ಲಿ ಅಂಟ್ಕೊಂಡಿದೆ, ಅದು ಕಂಪ್ಲೀಟಾಗಿ ಬ್ರೌನ್ ಆಗಿದೆ. ಸೊ ರಿಮೈನಿಂಗ್ ಇದೇನು ಉಳಿದಿದೆ ವೈಟ್ ವೈಟ್ ಇನ್ನೂ ಸ್ವಲ್ಪ ಸ್ವಲ್ಪ ಏನು ಬಾಯ್ಲ್ ಆಗ್ತಾ ಇದೆ, ಅದು ಕೂಡ ಬ್ರೌನ್ ಆಗುತ್ತೆ, ಕೆಳಗಡೆ ಹೋಗಿ ಕೂತ್ಕೊಳ್ಳುತ್ತೆ. ನೋಡಿ, ಆ ಬಾಣಲೆಯಲ್ಲಿ ಕೆಳಗೆ ಕೂಡ ಕಾಣ್ತಾ ಇದೆ ಆಲ್ರೆಡಿ ಒಂದು ಸ್ವಲ್ಪ ವೈಟ್ ಸೆಲ್ಸ್ ಏನಿದೆ ಅದು ಬ್ರೌನ್ ಆಗಿ ಕನ್ವರ್ಟ್ ಆಗಿದೆ. ರಿಮೈನಿಂಗ್ ಏನು ಇನ್ನೂ ಒಂದು ಸ್ವಲ್ಪ ಉಳಿದಿದೆ ಅದನ್ನು ನಾವು ಕಂಪ್ಲೀಟಾಗಿ ಬಾಯ್ಲ್ ಮಾಡೋಣ. ಇದನ್ನು ಎಷ್ಟು ಸಣ್ಣ ಉರಿನಲ್ಲಿ ಇಟ್ಟು ನಾವು ಕಾಯಿಸ್ತೀವಿ ಅಷ್ಟು ಲಾಂಗ್ ಟೈಮ್ ನಮಗೆ ಇದು ತುಪ್ಪ ಬರುತ್ತೆ, ಹಾಳಾಗಲ್ಲ. ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಒಗ್ಗರಣೆ ಕೊಟ್ಟ ಮೇಲೆ ನೋಡಬೇಕು, ಮನೆಯೆಲ್ಲ ತುಂಬ ಚೆನ್ನಾಗಿ ಸ್ಮೆಲ್ ಬರುತ್ತೆ. ನಾವು ಹೊರಗಡೆ ತಂದಿರೋ ತುಪ್ಪಕ್ಕೆ ಅಷ್ಟೊಂದು ಏನು ಸ್ಮೆಲ್ ಇರಲ್ಲ. ನನಗೆ ಹೊರಗಡೆಯಿಂದ ತರೋ ತುಪ್ಪ ಇತ್ತೀಚೆಗೆ ಇಷ್ಟನೇ ಆಗ್ತಾಯಿಲ್ಲ. ಆಲ್ಮೋಸ್ಟ್ ಒಂದು ನಾಲ್ಕರಿಂದ ಐದು ವರ್ಷ ಆಯಿತು ನಾನು ಇದನ್ನು ಕಲಿತು, ನಾನು ಮನೆಯಲ್ಲೇ ಮಾಡ್ತಾಯಿದ್ದೀನಿ ಆವಾಗಿಂದ. ನನಗೆ ಈ ಟೆಕ್ನಿಕ್ಕು ಈ ಟ್ರಿಕ್ಸು ಎಲ್ಲ ಹೇಳ್ಕೊಟ್ಟಿರೋದು ಸೂರ್ಯಕಲಾ ಅಮ್ಮ ಅಂತ. ನಾವು ಅವ್ರ ಮನೇಲಿ ರೆಂಟ್ ಇದ್ದಾಗ ನನಗೆ ಅವ್ರು ಹೇಳ್ಕೊಟ್ಟಿರೋದು, ಲಾಕ್ಡೌನ್ಗಿಂತ ಮುಂಚೆ ಹೇಳಿದ್ದವರು. ಸೊ ಆವಾಗಿಂದ ನಾನು ಇದನ್ನು ಮಾಡ್ತಾ ಬರ್ತಾಯಿದ್ದೀನಿ. ಸೊ ಕಂಪ್ಲೀಟಾಗಿ ಬಾಯ್ಲ್ ಆಗಿದೆ, ಪ್ರಾಸೆಸ್ ಕಂಪ್ಲೀಟ್ ಆಯಿತು. ನಾನು ಗ್ಯಾಸ್ ಆಫ್ ಮಾಡಿದ್ದೀನಿ. ಇವಾಗ ಒಗ್ಗರಣೆಗೆ ಒಂದು ಸ್ವಲ್ಪ ಕಲ್ಲುಪ್ಪೇನು ಅಂತೀವಿ, ಕಲ್ಲುಪ್ಪನ್ನು ನಾನು ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ನೀರಲ್ಲಿ ಅದ್ಬಿಟ್ಟು ಈ ಥರ ಹಾಕಿ ಒಗ್ಗರಣೆ ಕೊಡಬೇಕು.
ಎಷ್ಟು ಚಂದ ಚಟಪಟ ಅಂತ ಇದೆ ಒಗ್ಗರಣೆ. ಸೊ ಸ್ಮೆಲ್ ಕೂಡ ಇದು ಉಪ್ಪು ಹಾಕಿದ ತಕ್ಷಣವೇ ಅರೋಮ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಒಳ್ಳೆ ಸ್ಮೆಲ್ ಬರುತ್ತೆ. ಒಗ್ಗರಣೆ ಕಂಪ್ಲೀಟಾಗಿ ನಾವು ಏನು ಮಾಡಿರ್ತೀವಿ ಕರೆಕ್ಟಾಗಿ ಬಾಯ್ಲ್ ಮಾಡಿದ್ರೆ ಒಗ್ಗರಣೆ ಕೊಟ್ಟಾಗ ತುಂಬ ಚೆನ್ನಾಗಿರೋ ಸ್ಮೆಲ್ ಬರುತ್ತೆ. ಇವಾಗ ನೋಡ್ಬೋದು ನೀವು ಆ ಸ್ಪೂನಲ್ಲಿ ಎಷ್ಟು ಕ್ಲಿಯರಾಗಿ ನನಗೆ ತುಪ್ಪ ಕಾಣ್ತಾ ಇದೆ. ಕೆಳಗಡೆ ಇರೋ ವೈಟ್ ಎಲ್ಲ ಇವಾಗ ಬ್ರೌನ್ ಕಲರ್ ಆಗಿದೆ, ಡಿಫ್ರೆನ್ಸ್ ನಿಮಗೆ ಗೊತ್ತಾಗುತ್ತೆ. ಇಷ್ಟೇ ಸಿಂಪಲ್ಲಾಗಿ ನೀವು ಕೂಡ ಮನೆಯಲ್ಲಿ ಮಾಡ್ಬೋದು. ಸೊ ಬೇರೆಯವರು ಇದರಲ್ಲಿ ವೀಳ್ಯದೆಲೆ ಬಳಸ್ತಾರೆ, ಮೆಂತ್ಯನ ಬಳಸ್ತಾರೆ. ಸೊ ನೀವು ಸಿಂಪಲ್ಲಾಗಿ ಬರೀ ಹಳ್ಳುಪ್ಪನ್ನು ಬಳಸಿ ಕೂಡ ಒಗ್ಗರಣೆನ ಹಾಕ್ಬೋದು. ಸೊ ನೋಡಿ, ನಾನು ಒಂದು ಸ್ವಲ್ಪ ಈ ಥರ ಊದ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ತಳ ಕೂಡ ಎಷ್ಟು ಕ್ಲಿಯರಾಗಿ ನಮಗೆ ಕಾಣ್ತಾ ಇದೆ. ಕೆಳಗಡೆ ಅದು ವೈಟ್ ಇರೋದೆಲ್ಲನೂ ಹೋಗಿ ಬ್ರೌನ್ ಆಗಿ ಕೂತ್ಕೊಂಡಿದೆ. ಆಮೇಲೆ ಇದು ತುಪ್ಪನ ನಾವು ಒಗ್ಗರಣೆ ಕೊಟ್ಟ ಮೇಲೆ ತುಂಬ ಹೊತ್ತು ಅದರಲ್ಲೇ ಬಿಡಬಾರ್ದು. ಸ್ವಲ್ಪ ಹೊತ್ತು ಎಲ್ಲ ಅದು ಚಟಪಟ ಅನ್ನೋದು ಕಂಪ್ಲೀಟಾಗಿ ನಿಂತ ಮೇಲೆ ಒಂದು ಸ್ಟೀಲ್ ಬಾಕ್ಸಲ್ಲಿ ಇದನ್ನು ನಾವು ಸ್ಟೋರ್ ಮಾಡಿಡ್ಬೋದು. ಆದರೆ ಸ್ಟೀಲ್ ಬಾಕ್ಸು ಕಂಪ್ಲೀಟಾಗಿ ಕ್ಲೀನಾಗಿ ತೊಳೆದು ಡ್ರೈ ಇರಬೇಕು, ಒಂಚೂರು ನೀರಿನ ಅಂಶ ಅದರಲ್ಲಿ ಇರಬಾರ್ದು. ಕಂಪ್ಲೀಟಾಗಿ ಡ್ರೈ ಇರೋವಂಥ ಸ್ಟೀಲ್ ಬಾಕ್ಸಲ್ಲಿ ನಾವು ಈ ಥರ ಎಲ್ಲನೂ ಸೋಸ್ಬಿಟ್ಟು ಹಾಕಿ ಸ್ಟೋರ್ ಮಾಡಿರ್ಬೋ ಇಡಬೇಕು. ಒಗ್ಗರಣೆ ಆದ ತಕ್ಷಣ ಇದನ್ನು ಈ ಥರ ಸೋಸ್ಕೊಂಡು ತೆಗಿಬೇಕು, ಯಾಕಂದರೆ ಪಾತ್ರೆ ಇನ್ನೂ ಬಿಸಿ ಇರುತ್ತೆ, ಹಾಗಾಗಿ ತುಪ್ಪ ಇನ್ನಷ್ಟು ಕಾದು ಕಲರ್ ತುಂಬ ಚೇಂಜ್ ಬರುತ್ತೆ. ಬೇಗ ನಾವು ಬೇರೆದ್ರಲ್ಲಿ ಸೋಸ್ಕೊಂಡು ತಕ್ಕೊಂಡು ಅದ್ರ ಮೇಲೆ ಏನು ಮುಚ್ಚದೇನೆ ಅದು ನಾರ್ಮಲ್ ಟೆಂಪ್ರೇಚರ್ ಬರೋವರೆಗೂ ಹಾಗೇ ಇಡಬೇಕು. ಆಮೇಲೆ ಅದನ್ನು ನಾವು ಒಂದು ಎರಡು ಗಂಟೆ ಮೂರು ಗಂಟೆ ಆದಮೇಲೆ ಅದನ್ನು ಮುಚ್ಚಿ ಎತ್ತಿಟ್ಕೋಬೇಕು. ಇದು ನೆಕ್ಸ್ಟ್ ಡೇವರೆಗೂ ಆಟೋಮೆಟಿಕ್ಕಾಗಿ ಸೆಟಲ್ ಆಗುತ್ತೆ. ಚೆನ್ನಾಗಿ ಮರಳು ಮರಳಾದ ತುಪ್ಪ ಅಂತ ನಮಗೆ ಸಿಗುತ್ತೆ. ಈ ಥರ ಕಲರ್ ಕೂಡ ನೋಡಿ ಎಷ್ಟು ಗೋಲ್ಡನ್ ಕಲರಾಗಿ ಎಷ್ಟು ಚೆನ್ನಾಗಿ ಬಂದಿದೆ, ಮರಳು ಮರಳಾಗಿ. ಅದ್ರ ಬಾಕ್ಸ್ ಓಪನ್ ಮಾಡಿದ ತಕ್ಷಣವೇ ಫುಲ್ ಸೂಪರ್ ಆದಂಥ ಸ್ಮೆಲ್ ಬರ್ತಾ ಇದೆ. ಮನೇಲಿ ದಯವಿಟ್ಟು ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ, ರಿಸಲ್ಟ್ ಚೆನ್ನಾಗಿ ಬಂದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ.